ಫ್ರಿಜ್ ನೀರು ಕುಡಿದ್ರೆ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಹೊಟ್ಟೆಯ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನೀರನ್ನ ಅರವಿ ಲೀಟ್ರೂ ತಣ್ಣಗಾಗಲ್ಲ, ಕಾರಣ ವಾತಾವರಣದ ಬಿಸಿ ಅಷ್ಟರ ಮಟ್ಟಿಗಿದೆ. ಈ ತರ ಕರ್ಚೀಫ್ ಹಾಕಿದ್ದೀನಿ, ನೀವು ಪಂಚೆ ಹಾಕೋಬಹುದು. ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿ ನೀರು ಬರುತ್ತೆ. ಕ್ರಾಸ್ ಮಾಡಿದ್ರೆ ನೀರು ತೊಟ್ಟಿಕ್ಕುತ್ತೆ. ಸ್ಟ್ರೈಟ್ ಆಗಿ ನಿಲ್ಸ್ಬಿಡಿ, ನೀರು ಬರೋದೇ ಇಲ್ಲ. ನೋಡಿ, ಈ ನೀರನ್ನ ನೀವು ಎಷ್ಟು ಪ್ರಮಾಣದಲ್ಲಿ ಬೇಕಾದ್ರೂ ಕುಡೀರಿ, ಆರೋಗ್ಯಕ್ಕೆ ವ್ಯತ್ಯಾಸ ಮಾಡೋದಿಲ್ಲ. ಕೆಲವರಿಗೆ ಅರವಿ ಲೀಟರ್ ನೀರು ಕುಡಿದ್ರೆ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ. ಇದು ಯಾವ ಇನ್ಫೆಕ್ಷನ್ ಆಗಲ್ಲ, ನೀವು ಎಷ್ಟು ಪ್ರಮಾಣದಲ್ಲಿ ಬೇಕಾದ್ರೂ ನೀರು ಕುಡಿಬೋದು. ಫ್ರಿಜ್ ಕಂಡುಹಿಡಿದಿದ್ದು ಈ ತಂತ್ರಜ್ಞಾನದ ಆಧಾರದ ಮೇಲೇನೆ. ಇದು ಈ ಜ್ಞಾನ ಇದ್ದಿದ್ದು ನಮ್ಮ ನಮ್ಮ ದೇಶದ ಕುರಿ ಕಾಯುವ, ದನ ಕಾಯುವ ಹುಡುಗರಿಗಿದ್ದ ಜ್ಞಾನವೇ ಇವತ್ತು ವಿಜ್ಞಾನವಾಗಿ ಪರಿವರ್ತನೆ ಆಗಿದೆ. ಈ ಒಂದು ಬಿಸಿಲಿನ ತಾಪಮಾನದಲ್ಲಿ ಪ್ರತಿಯೊಬ್ಬರು ಬಯಸ್ತಕ್ಕಂಥದ್ದು ಏನಾದರೂ ತಣ್ಣಗಿರೋದನ್ನು ಕುಡಿಬೇಕು. ಏನಾದರೂ ರೀ ಇದೇನ್ರಿ ಹಿಂಗೈತಿ ನೀರು ಬೆಚ್ಚಗೈತೆ, ತಣ್ಣಗಿರೋದಿಲ್ವಾ, ಆ ತಣ್ಣಗಿರೋ ಮಜ್ಜಿಗೆ ಇದ್ರೆ ಕೊಡಿ, ತಣ್ಣಗಿರೋ ನೀರಿದ್ರೆ ಕೊಡಿ, ಕುಡಿಯೋಣ, ಯಾಕೋ ಸಿಕ್ಕಾಪಟ್ಟೆ ಭಯ ಇರ್ತಿದೆ ಅಂತಕ್ಕಂಥ ಸಹಜವಾದ ಅಪೇಕ್ಷೆ ಇಂತಹ ಒಂದು ತಾಪಮಾನದ ಸಂದರ್ಭದಲ್ಲಿ ಎಲ್ಲರಿಗೂ ಮೂಡುತ್ತೆ. ಬಡವ ಬಲ್ಲಿದ ಅಂತಕ್ಕಂಥವ್ರು ಯಾರಿಗೂ ಇದರಲ್ಲಿ ವ್ಯತ್ಯಾಸವೇ ಇಲ್ಲ, ಪ್ರತಿಯೊಬ್ಬರಿಗೂ ಅದು ಆಸೆ ಇರುತ್ತೆ. ಅದು ತಣ್ಣನೆಯ ನೀರನ್ನ ನಾವೇನು ಅಪೇಕ್ಷೆ ಪಡ್ತೀವೋ ಅದಕ್ಕೆ ಪೂರಕವಾಗಿ ಬಹಳಷ್ಟು ಜನ ವೈಜ್ಞಾನಿಕವಾಗಿ ಹೇಳ್ತಾರೆ, ಫ್ರಿಜ್ ನೀರನ್ನು ಕುಡಿಬೇಡಿ, ಫ್ರಿಜ್ ನೀರು ಕುಡಿದ್ರೆ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಹೊಟ್ಟೆಯ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ತಣ್ಣೀರನ್ನ ಕುಡಿಯೋದ್ರಿಂದ ನಾನಾ ಥರದ ಸ ತೊಂದರೆಗಳಿಗೆ ಒಳಗಾಗ್ತೀರಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಫ್ರಿಜ್ ನೀರು ಬಳಸೋದೇ ಬೇಡ ಅಂತಕ್ಕಂಥ ಮಾತನ್ನ ಡಾಕ್ಟರ್ಗಳು ಕೂಡ ನಮಗೆ ಹೇಳ್ತಾರೆ. ಆದರೆ ಅರ್ವಿ ಲೀಟ್ರೂ ಈ ಸಂದರ್ಭದಲ್ಲಿ ನೀರನ್ನ ಅರ್ವಿ ಲೀಟ್ರೂ ತಣ್ಣಗಾಗಲ್ಲ, ಕಾರಣ ವಾತಾವರಣದ ಬಿಸಿ ಅಷ್ಟರ ಮಟ್ಟಿಗಿದೆ. ಇಂತಹ ಸಂದರ್ಭದಲ್ಲಿ ಫ್ರಿಜ್ದಲ್ಲಿರೋ ನೀರನ್ನ ಅಪೇಕ್ಷೆ ಪಟ್ಟಂಗೆ ಅಪೇಕ್ಷೆ ಪಡೋರು ಎಲ್ಲರೂ ಸಹಜ. ನಮ್ಮ ಹಳ್ಳಿಯ ಜನ ತಣ್ಣನೆಯ ನೀರು ಕುಡಿಬೇಕು ಅಂತಕ್ಕಂಥ ಜನ ಎಂಥ ಒಂದು ಬುದ್ಧಿಯನ್ನು ಬಳಸ್ತಿದ್ರು. ಅದರಲ್ಲೂ ವಿಶೇಷವಾಗಿ ಬಯಲಿಗೆ ದನ ಕಾಯಕ್ಕೆ ಹೋಗ್ತಿದ್ದಂಥ ನಮ್ಮ ದನ ಕಾಯ ಕುರಿ ಕಾಯ್ತಕ್ಕಂಥ ಹುಡುಗರು ಒಂದು ಪಾತ್ರೆ, ಆ ಪಾತ್ರೆಗೆ ನೀರನ್ನು ತುಂಬಿ ತಗೊಂಡೋಗೋರು. ತಗೊಂಡೋಗ್ಬಿಟ್ಟು ಒಂದಿಷ್ಟು ದಪ್ಪದ ಸ್ಟೀಲ್ ಪಾತ್ರೆ, ಆ ಸ್ಟೀಲ್ ಪಾತ್ರೆ ತುಂಬ ನೀರು ಹಾಕ್ಕೊಂಡು, ಅಥವಾ ಬೇ ಸ್ಟೀಲ್ ಪಾತ್ರೆನೇ ಅಂತೇನಿಲ್ಲ, ಯಾವ್ದಾದ್ರು ಸರಿ ನೀರು ಹಾಕ್ಕೊಂಡು ಆ ಪಾತ್ರೆಯ ಮೇಲೆ ಪಂಚೆಯನ್ನು ಒದಿಸ್ಕೊಳ್ಳೋರು. ಈಗ ನಾನು ಕರ್ಚೀಫ್ ಒದಿಸ್ತಾ ಇದ್ದೀನಿ. ಈ ಲೋಟದಲ್ಲಿ ತುಂಬ ನೀರಿದೆ, ಈ ಪಾತ್ರೆಯಲ್ಲಿ ತುಂಬ ನೀರಿದೆ.
ಸರಿ, ಲೋಟ ನೀರು ತೋರಿಸ್ಬಿಡೋಣ, ನೀರು ತೋರಿಸು.
ಹಾಂ ಸರ್, ಆಯ್ತು.
ಈಗ ನೋಡಿ, ಪಾತ್ರೆಯಲ್ಲಿ ತುಂಬಾ ನೀರಿದೆ. ಆ ಕೆಲವರು ಪಾತ್ರೆ ದೊಡ್ಡದಿದ್ರೆ ಪಂಚೆ ಬಳಸ್ಕೋತಾರೆ. ನಾನಿಲ್ಲಿ ಈ ಒಂದು ಮಗ್ಗಿಗೆ ನಾನು ಕರ್ಚೀಫನ್ನ ಹಾಕಿದ್ದೀನಿ. ಈ ತರ ಪಾತ್ರೆಯಲ್ಲಿ ನೀರಿದೆ, ಈ ತರ ಕರ್ಚೀಫ್ ಹಾಕಿದ್ದೀನಿ. ನೀವು ಪಂಚೆ ಹಾಕೋಬಹುದು, ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿ. ಈ ಪಾತ್ರೆಯನ್ನ ಜಸ್ಟ್ ಈ ತರ ಉಲ್ಟಾ ಮಾಡೋದು. ಉಲ್ಟಾ ಮಾಡಿಬಿಟ್ರೆ ಕ್ರಾಸ್ ಮಾಡಿ ನೋಡಿ ನೀರು ಬರುತ್ತೆ. ಕ್ರಾಸ್ ಮಾಡಿದ್ರೆ ನೀರು ತೊಟ್ಟಿಕ್ಕುತ್ತೆ. ಸ್ಟ್ರೈಟ್ ಆಗಿ ನಿಲ್ಸ್ಬಿಡಿ, ನೀರು ಬರೋದೇ ಇಲ್ಲ. ನೀವು ಒಂದು ವರ್ಷ ಇದೇ ತರ ಇಟ್ಬಿಟ್ರು ನೀರು ಹಾಗೇ ಇರುತ್ತೆ ಅದು. ಈ ತರ ಕಟ್ಟಿ ನಾಲ್ಕು ಮೂಲೆಗಳನ್ನ ಕಟ್ಟಿಬಿಟ್ಟು ಒಂದು ಹೂಕಿಗೆ, ಒಂದು ಮರಕ್ಕೆ ಎಲ್ಲಾದ್ರೂ ಒಂದ್ ಕಡೆ ತಗಲಾಕಿ ನೀವು ಬಿಟ್ಟುಬಿಡಿ. ಬೈಲಲ್ಲಿ ಗಾಳಿ ಬೀಸ್ತಾ ಇರುತ್ತೆ. ನೀವು ಮನೆಯ ಕಾಂಪೌಂಡಲ್ಲೂ ಈ ಕೆಲಸವನ್ನ ಮಾಡ್ಬೋದು. ಆ ಬೀಸಿದ ಗಾಳಿ ಇಲ್ಲಿ ಏನ್ ಗಾಳಿ ಪಾಸ್ ಆಗ್ತಾ ಇರುತ್ತೆ ಇದರ ಕೆಳಗಡೆ, ಆ ಪ ಬಟ್ಟೆಯ ಮೇಲಿರ್ತಕ್ಕಂಥ ನೀರು ಹೊರಗಡೆ ಬರೋ ಪ್ರಯತ್ನ ಮಾಡ್ತಾ ಇರುತ್ತೆ. ವಾತಾವರಣದಲ್ಲಿರೋ ಗಾಳಿ ಆ ನೀರನ್ನ ಮೇಲಕ್ಕೆ ತಳ್ಳುತ್ತಾ ಇರುತ್ತೆ. ಆ ತಳ್ಳುವಂತಹ ಒತ್ತಡ, ಮೇಲ ಮೇಲೊತ್ತಡದ ಪರಿಣಾಮ ಪಾತ್ರೆಯಲ್ಲಿ ಇರ್ತಕ್ಕಂಥ ನೀರು ಒಂದೊಂದೇ ಇಂಚು ಒಂದೊಂದೇ ಇಂಚು ಒಂದೊಂದೇ ಇಂಚು ಕೋಲ್ ಕೂಲ್ಡ್ ಆಗ್ತಾ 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 ಬರುತ್ತೆ. ಎರಡೂವರೆ ಮೂರು ಗಂಟೆಯ ಒಳಗಾಗಿ ನೀವೆಷ್ಟೇ ದಪ್ಪದ ಪಾತ್ರೆಯಲ್ಲಿ ನೀರು ಹಾಕಿದ್ರೂ ಕೂಡ ಮೂರು ಗಂಟೆ ಒಳಗಾಗಿ ಪಾತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ನೀರು ಸಂಪೂರ್ಣ ಕೋಲ್ಡ್ ಆಗ್ಬಿಡುತ್ತೆ, ಸಂಪೂರ್ಣ ಕೋಲ್ಡ್ ಆಗ್ಬಿಡುತ್ತೆ. ಆ ನೀರನ್ನ ನೇರವಾಗಿ ನೀವು ಕುಡಿಯೋದಕ್ಕೆ ಬರೋದೇ ಇಲ್ಲ. ಆ ಅಬ್ಬಬ್ಬ ಇಷ್ಟು ತಣ್ಣಗಿರೋದು ಆಗಲ್ಲಪ್ಪ, ಬೇರೆ ನೀರು ಮಿಶ್ರಣ ಮಾಡಿ ನಾವು ಕುಡಿಬೇಕು ಅಂತ ಅಷ್ಟು ನಮಗೆ ಅದು ಭಾಸ ಆಗುತ್ತೆ. ಇದು ನೋಡಿ, ಈ ನೀರನ್ನ ನೀವು ಎಷ್ಟು ಪ್ರಮಾಣದಲ್ಲಿ ಬೇಕಾದ್ರೂ ಕುಡೀರಿ, ಆರೋಗ್ಯಕ್ಕೆ ವ್ಯತ್ಯಾಸ ಮಾಡೋದಿಲ್ಲ. ಕೆಲವರಿಗೆ ಅರವಿ ಲೀಟರ್ ನೀರು ಕುಡಿದ್ರೆ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ. ಇದು ಯಾವ ಇನ್ಫೆಕ್ಷನ್ ಆಗಲ್ಲ. ನೀವು ಎಷ್ಟು ಪ್ರಮಾಣದಲ್ಲಿ ಬೇಕಾದ್ರೂ ನೀರು ಕುಡಿಬೋದು, ಆರೋಗ್ಯದ ಮೇಲೆ ಯಾವ ಕೆಟ್ಟ ಪರಿಣಾಮನೂ ಬೀರೋದಿಲ್ಲ. ನೀವು ಮನೆಯಲ್ಲಿ ಒಂದು ದೊಡ್ಡ ಸ್ಟೀಲ್ ಬಾಕ್ಸ್ ಅಲ್ಲಿ ನೀರು ಹಾಕ್ಬಿಟ್ಟು ಶುದ್ಧವಾದ ಒಂದು ಪಂಚೆಯನ್ನು ಕಟ್ಟಿಬಿಟ್ಟು ಉಲ್ಟಾ ಮಾಡಿ ಒಂದು ನಾಲ್ಕು ಮೂಲೆಗಳನ್ನು ಕಟ್ಟಿ ಒಂದು ಕಡೆ ಹ್ಯಾಂಗರ್ಗೆ ಹುಕ್ಕಿಗೆ ತಗಲಾಕಿ ಬಿಟ್ಟುಬಿಡಿ. ಸಂಜೆ ಐದು ಗಂಟೆಗೆ ಐದುವರೆಗೆ ತಗಲಾಕಿ ಬಿಟ್ಟುಬಿಡಿ. ರಾತ್ರಿ ಎಂಟು ಎಂಟುವರೆಗೆ ಇಡೀ ಫ್ಯಾಮಿಲಿ ನೀವು ಕುತ್ಕೊಂಡು ಊಟ ಮಾಡುವಾಗ ಪೂರ್ತಿ ಒಂದು ಬಿಂದಿಗೆ ಅಷ್ಟು ನೀರನ್ನ ಎಲ್ಲರೂ ಕುಡಿದು ಬಿಡ್ತೀರ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಆರೋಗ್ಯಪೂರ್ಣ ನೀರು. ಇದಕ್ಕೆ ಫ್ರಿಜ್ಜಿನ ಅವಶ್ಯಕತೆ ಇಲ್ಲ. ಫ್ರಿಜ್ ಕಂಡಿಡಿದವರು ಕಡ್ದು ಕಂಡಿಡಿದ ವಿಜ್ಞ ಏನು ಸಂಶೋಧಕರಿದ್ದಾರೆ, ಅವ್ರಿಗೆ ಇದೇ ಸ್ಫೂರ್ತಿ. ಅಂದ್ರೆ ನಮ್ಮ ದನ ಕಾಯ ಉಡಿ ಹುಡುಗರ ಜ್ಞಾನವೇ ಅವರಿಗೆ ವಿಜ್ಞಾನವಾಗಿ ಪರಿವರ್ತನೆ ಆಗಿರತಕ್ಕಂಥದ್ದು. ಆ ಥರದ ದಿಕ್ಕಲ್ಲಿ ಭಾರತದ ಅದ್ಭುತ ಸಾಧನೆಯನ್ನ ವಿಶ್ವವೇ ಕೊಂಡಾಡ್ತದೆ ಕೊಂಡಾಡ್ತದೆ. ಅದರ ಬಗ್ಗೆ ಬೇಕಾದಷ್ಟು ಉದಾಹರಣೆಗಳಿದೆ. ಅದರಲ್ಲಿ ದೆಹಲಿಯಲ್ಲಿ ಇರ್ತಕ್ಕಂಥ ಅಶೋಕ ಪಿಲ್ಲರ್, ಅಶೋಕ ಸ್ತಂಭ ಏನಿದೆ, ಅಶೋಕ ಸ್ತಂಭ ಓಪನ್ ಏರ್ ಅಲ್ಲಿದೆ, ಓಪನ್ ಏರ್ ಅಲ್ಲಿದೆ, ಎಷ್ಟೋ ವರ್ಷ ಸಹಸ್ರಾರು ವರ್ಷಗಳಿಂದ ಅದು ಹಾಗೇ ಇದೆ, ಒಂದು ಚೂರು ರಸ್ಟೇ ಹಿಡಿದಿಲ್ಲ. ಏನು ರಸ್ಟ್ ಹಿಡಿದೇ ಇರೋದಕ್ಕೆ ಏನು ಕಾರಣ? ಇಂಥ ಓಪನ್ ಇದ್ರಲ್ಲೂ ಇದು ಅಷ್ಟು ಭದ್ರವಾಗಿದೆಯಲ್ಲ, ಇಷ್ಟೊಂದು ಶುದ್ಧವಾಗಿ ಇಟ್ಕೊಂಡಿದೆಯಲ್ಲ, ಇದು ಏ ಯಾವ ಧಾತುವನ್ನ ಅದಕ್ಕೆ ಬಳಸಿದ್ದಾರೆ, ಏನು ಅದು ಅದಕ್ಕೆ ಆ್ಯಡ್ ಮಾಡಿದ್ದಾರೆ ಇವರು ನಮ್ಮ ಪೂರ್ವಜರು ಅಂತ ಕಂಡ್ಕೊಂಡು ಇವತ್ತು ಅಶೋಕ ಪಿಲ್ಲರ್ನ ಉಜ್ಜಿ ಕೆಳೆದು ಮುಚ್ಚಿ ನೋಡಿ ಪರೀಕ್ಷೆ ಮಾಡ್ತಾನೆ ಅವರೇ, ಯಾರಿಗೂ ಅದರ ಮರ್ಮವೇ ಅರ್ಥ ಆಗಿಲ್ಲ. ಇದು ಭಾರತ. ಇದು ಫ್ರಿಜ್ ಅಲ್ಲಿ ನೀವು ನೋಡಿದೀರಾ, ಫ್ರಿಜ್ ಅಲ್ಲಿ ಕೆಳಗಡೆ ಮೇಲ್ಗಡೆ ಎಲ್ಲ ಐಟಮ್ಸ್ಗಳನ್ನ ಜೋಡಿಸ್ಬಿಟ್ಟಿರ್ತೀವಿ. ಫ್ರಿಜ್ಜಿನ ಕೆಳಭಾಗದಲ್ಲಿ ಆ ಇದರದು ಗಾಳಿ ಆಡ್ತಕ್ಕಂಥ ಫ್ಯಾನ್ ಇಟ್ಟಿರ್ತಾನೆ, ಗಾಳಿ ಆಡ್ತಕ್ಕಂಥ ಫ್ಯಾನ್ ಇಟ್ಟಿರ್ತಾನೆ. ಆ ಫ್ಯಾ ಫ್ಯಾನ್ ತಿರುಗ್ತಾ ಇರ್ತದೆ, ಅದು ಮೇಲ್ಗಡೆಗೆ ಹೋಗಿ ಒತ್ತಡ ಕೊಡ್ತಾ ಇರ್ತದೆ. ಆ ಒತ್ತಡ ಕೊಡೋದ್ರಿಂದ ಆ ನೀ ಒಳಗಡೆ ಪದಾರ್ಥಗಳು ತಣ್ಣಗಾಗ್ತದೆ. ಗಾಳಿಯ ಮೇಲ್ ಒತ್ತಡದ ಪರಿಣಾಮದಿಂದ ಒಳಗಡೆ ಇರೋ ವಸ್ತುಗಳು ತಣ್ಣಗಿರ್ತವೆ, ಅದಕ್ಕೆ ವಸ್ತುಗಳು ಹಾಳಾಗಲ್ಲ. ಅದರಲ್ಲಿ ನೀ ನೀರಿಟ್ರೆ ನೀರು ತಣ್ಣಗಿರ್ತದೆ, ತರಕಾರಿ ಇಟ್ಟರೆ ತರಕಾರಿಗಳು ತಣ್ಣಗಿರ್ತದೆ, ಹಾಲಿನ ಪ್ಯಾಕೆಟ್ ಇಟ್ಕೊಡೋದಕ್ಕೆ ಕೆಡದಂಗೆ ಇಡೋದಕ್ಕೆ ಅದು ದಾರಿ ಆಗುತ್ತೆ. ಫ್ರಿಜ್ ಕಂಡು ಹಿಡಿದಿದ್ದು ಈ ತಂತ್ರಜ್ಞಾನದ ಆಧಾರದ ಮೇಲೇನೆ. ಇದು ಈ ಜ್ಞಾನ ಇದ್ದಿದ್ದು ನಮ್ಮ ನಮ್ಮ ದೇಶದ ಕುರಿ ಕಾಯುವ, ದನ ಕಾಯುವ ಹುಡುಗರಿಗಿದ್ದ ಜ್ಞಾನವೇ ಇವತ್ತು ವಿಜ್ಞಾನವಾಗಿ ಪರಿವರ್ತನೆ ಆಗಿದೆ.
ಇದ್ರ ಕೆಳಗಡೆ ಈ ತರ ಮಾಡಿ ತರಕಾರಿ ಇಟ್ಟರು ತಣ್ಣಗೆ ಇರ್ತಾವ.
ಅದು ಅದು ಬಂದಿದೆ, ಆ ಮೆಥಡ್ಸು ಬಂದಿದೆ. ತರಕಾರಿಗಳನ್ನ ಬೇರೆ ಪದಾರ್ಥಗಳನ್ನ ಫ್ರಿಜ್ಜಿನ ಅವಶ್ಯಕತೆ ಇಲ್ಲದೆ ಹೇಗೆ ಕಾಪಾಡ್ಕೋಬಹುದು ಅನ್ನೋದಕ್ಕೆ ನನ್ನಲ್ಲಿ ಲೇಖನಗಳಿದೆ, ಅದನ್ನ ನಾವು ಬಳಸ್ಕೋಬಹುದು ಬಳಸ್ಕೋಬಹುದು. ಬಟ್ ಅದನ್ನೆಲ್ಲ ಮಾಡ್ಕೊಳ್ಳೋ ಅಷ್ಟು ಇದು ನಮ್ಮ ಜನಕ್ಕೆ ಇಲ್ಲ, ತಾಳ್ಮೆಗಳಿಲ್ಲ. ಇವ್ರಿಗೇನು ಮನೆ ಒಳಗಡೆ ಲುಕ್, ನಮ್ಮನ್ನ ಫ್ರಿಜ್ ಇದೆ, ನಮ್ಮನಲ್ಲಿ ಇದಿದೆ ತೋರಿಸ್ಕೊಳ್ತ ಒಂದು ಸ್ಕೋಪು. ಈ ತಂತ್ರಜ್ಞಾನಗಳನ್ನ ಬಳಸ್ಕೊಳ್ಳೋದಕ್ಕೆ ಯಾರು ಸಿದ್ಧರಿ ಸಿದ್ಧರಿಲ್ಲ. ಇದೆ, ನೀವು ಹೇಳಿದ ಹಾಗೆ ಇದೊಂದೇ ಅಲ್ಲ, ಆಹಾರ ಪದಾರ್ಥಗಳನ್ನ ತರಕಾರಿಗಳನ್ನ ಕೆಡದ ಹಾಗೆ ಬಾಡದ ಹಾಗೆ ಸಂರಕ್ಷಣೆ ಮಾಡ್ಕೊಳ್ತಕ್ಕಂಥ ನಮ್ಮ ಆಡು ಆಡು ಸೊಗಡಿನ, ನಮ್ಮ ಜನಪದ ಸೊಗಡಿನಲ್ಲಿ ಏನೇನು ಕ್ರಮಗಳಿದ್ವು ಅಂತಕ್ಕಂಥದ್ರ ಬಗ್ಗೆ ಕೂಡ ನನ್ನಲ್ಲಿ ಲೇಖನ ಇದೆ. ಈ ಸರಿ ಬಂದಾಗ ತೆಗೆದಿಡ್ತೀನಿ, ನೀವು ಅದನ್ನ ದಯವಿಟ್ಟು ಅವಾಗೂ ಕೂಡ ನೀವು ಅದನ್ನ ಶೂಟ್ ಮಾಡಿ ಜನಕ್ಕೆ ತಿಳಿಸ್ಬೋದು. ಜನಗಳಿಗೆ ಕೆಲವು ಸಾಕ್ಷಿಗಳು ಬೇಕಲ್ವಾ? ಪ್ರತಿಯೊಂದು ಯಾವುದು ಸಾಕ್ಷಿ ಇಲ್ದಿದ್ರೆ ಯಾವ ಕೇಸು ನಿಲ್ಲಲ್ಲ. ಅಮೆರಿಕಾದಲ್ಲಿ ನಡೆದಂತ ಒಂದು ಘಟನೆ ನನಗೆ ಅದು ಸಾಕ್ಷಿಯನ್ನ ಒದಗಿಸ್ತು. ದೇವರು ಮುಂದೆ ಹೋಗಿ ನಿಂತ್ಕೊಳ್ತಿದ್ದಂಗೆ ಏನ್ ಮಾಡ್ತೀವಿ? ಕಣ್ಣು ಮುಚ್ಕೊಂಡ್ಬಿಡ್ತೀವಿ, ಕೈ ಮುಗಿತೀವಿ, ಕಣ್ಣು ಮುಚ್ಚಿಬಿಡ್ತೀವಿ. ಅವ್ರೇನ್ ಹೇಳಿದ್ರು? ವೆಂಪಲಿ ಮುಕ್ಕಲಕು ನಿಚ್ಚನಲು ವೇಸೇಟಿ ವೀರುಲು ಮುನು ಮುಂದು ಪುಡತಾರು. ಜಗತ್ತಲ್ಲಿ ಏನೇನ್ ನಡೀತಾ ಇದೆ, ಏನೇನ್ ವಿದ್ಯಮಾನಗಳಾಗ್ತಿದೆ ಅಂತಕ್ಕಂಥದ್ರ ಅನುಭವ ನಮಗೆ ಬರ್ತಕ್ಕಂಥದ್ದು ಅಧ್ಯಯನದ ಮುಖಾಂತರ. ಜನಗಳಿಗೆ ಕೆಲವು ಸಾಕ್ಷಿಗಳು ಬೇಕಲ್ವಾ? ಪ್ರತಿಯೊಂದು ಯಾವುದು ಸಾಕ್ಷಿ ಇಲ್ದಿದ್ರೆ ಯಾವ ಕೇಸು ನಿಲ್ಲಲ್ಲ. ಸಾಕ್ಷಿ ಇದ್ರೇನೆ ಏನಾದ್ರೂ ಒಂದು ಇದಾಗ್ಬೇಕಾರೆ. ಹಾಗೇನೆ ಇವತ್ತು ಕಾಲಜ್ಞಾನ ಘಟಿಸುತ್ತೆ ಅನ್ನೋದಕ್ಕೆ ಒಂದು ಹೇಳ್ತಾರೆ ಅವರು, ಒಂದು ವಚನದಲ್ಲಿ ಹೇಳಿದ್ದಾರೆ.
ವೆಂಪಲಿ ಮುಕ್ಕಲಕು ನಿಚ್ಚನಲು ವೇಸೇಟಿ ವೀರುಲು ಮುನು ಮುಂದು ಪುಡತಾರು. ವೆಂ ವೆಂಪಲಿ ಮುಕ್ಕಲು ಅಂತಂತಂದ್ರೆ ಹೆಚ್ಚು ಕಡಿಮೆ ತುಂಬೆ ಗಿಡ, ತುಂಬೆ ಗಿಡದಂತ ಸೈಜಿನ ಗಿಡಕ್ಕೆ ಏಣಿ ಹಾಕಿ ಹತ್ತಿ ಹೂವ ಕೀಳ್ತಕ್ಕಂಥ ಮಕ್ಕಳು ಹುಡ್ತಾರೆ ಅಂತ ಅವರೇನೋ ಬರೆದು ಬಿಟ್ರು ಅದರಲ್ಲಿ. ಇದು ಹೇಗ್ ಸಾಧ್ಯ ಅನ್ನೋ ಅನುಮಾನ ನನಗೆ. ಯಾಕೆಂದ್ರೆ ಇದ್ರ ಬಗ್ಗೆ ಅಧ್ಯಯನ ಮಾಡಕ್ ಶುರು ಮಾಡೋದು ನಾನೇ, ಆದ್ರಿಂದ ನನಗೆ ಅನುಮಾನ, ಇದು ಇಂಥ ವಚನ ಹೇಳಿದಾರಲ್ಲ ಅದು ಹೇಗ್ ಸಾಧ್ಯ ಅಂತ. ಆಗ ಒಂದು ನನಗೆ ಅಮೇರಿಕಾದಲ್ಲಿ ನಡೆದಂಥ ಒಂದು ಘಟನೆ ನನಗೆ ಅದು ಸಾಕ್ಷಿಯನ್ನು ಒದಗಿಸ್ತು. ಇಲ್ಲಿ ಈ ಚಿತ್ರ ನೋಡಿ, ಇದರಲ್ಲಿ ಅಮೇರಿಕಾದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಮಗು ಹುಟ್ಟಿದೆ. ಆ ಹುಟ್ಟಿದ ಮಗು ಅದರ ಪಕ್ಕದಲ್ಲಿ ಡಾಕ್ಟರ್ಗಳೇ ಒಂದು ಬಾಲ್ ಪೆನ್ ಅನ್ನ ಇಟ್ಟಿದ್ದಾರೆ. ಆ ಬಾಲ್ ಪೆನ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದದ ಮಗು. ಆ ಮಗು ನಮ್ಮ ದೇಶದ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದಿದ್ರೆ ಈಗಲೂ ಹೀಗೆ ಇದೆ. ಆ ಮಗು, ಆ ಮಗುವಿನ ತಾಯಿ ಆ ಎದುರುಗಡೆ ಇರೋ ತುಂಬೆ ಗಿಡದಲ್ಲಿ ಹೂವು ಹೂವು ಕಿತ್ಕೊಂಡ್ ಹೋಗಮ್ಮ ಅಂತ ಏನಾದ್ರೂ ಹೇಳಿದ್ರೆ ಏಣಿ ಯಾಕೆ ಕೊಡಮ್ಮ ಕೀಳ್ತೀನಿ ಅಂತ ಕೇಳ ಅಂತ ಮಗು ಹುಟ್ಟುಬಿಟ್ಟಿದೆ. ಅವ್ರೇನ್ ಹೇಳಿದ್ರು? ವೆಂಪಲಿ ಮುಕ್ಕಲಕ್ಕು ನಿಚ್ಚನಲು ವೇಸೇಟಿ ವೀರುಲು ಮುನು ಮುಂದು ಪುಡತಾರು. ತುಂಬೆ ಗಿಡದಂತ ಗಿಡಕ್ಕೆ ಏಣಿ ಹಾಕಿ ಹೂವ ಕೀಳ ಮಕ್ಕಳು ಹುಟ್ಟುತ್ತಾರೆ ಅಂತ ಅವ್ರು ಹೇಳಿದ್ರಲ್ಲ, ಅವ್ರು ಹೇಳಿದ ಒಂದು ಘಟನೆಗೆ ಪೂರಕವಾದ ಆಧಾರ ಇವತ್ತು ನಮಗೆ ಲಭ್ಯ ಆಗಿದೆ. ಅದರ ಆಧಾರಗಳ ಸಮೇತ ಅದನ್ನ ತೆಗೆದಿಟ್ಟೀನಿ. ಒಂದು ಮಾವಿನ ಮರದಲ್ಲಿ ಏನ್ ಬಿಡುತ್ತೆ? ಮಾವಿನ ಹಣ್ಣು. ಸೀಬೆ ಮರದಲ್ಲಿ ಸೀಬೆ ಹಣ್ಣು, ಬಾಳೆ ಮರದಲ್ಲಿ ಬಾಳೆಹಣ್ಣು, ಮಾವಿನ ಮರದಲ್ಲಿ ಮಾವಿನ ಹಣ್ಣು, ಹಳಸಿನ ಮರದಲ್ಲಿ ಹಳಸಿನ ಹಣ್ಣು. ಹಳಸಿನ ಹಣ್ಣು ಕುಯ್ದರೆ ಒಳಗಡೆ ಹಳಸಿನ ತೊಳೆ ಇರಬೇಕು. ಆದರೆ ನಮ್ಮ ತುಮಕೂರು ಜಿಲ್ಲೆಯ ಅಲ್ಲಿಂದ ಗೂಳೂರು ಅಂತ ಬರುತ್ತೆ. ಆ ಗೂಳೂರಿಂದ ಐದು ಕಿಲೋಮೀಟರ್ ಒಳಗಡೆಗೆ ಹೋದ್ರೆ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಹಾಲನೂರು ಅಂತ ಹಳ್ಳಿ ಹೆಸರು. ಆ ಹಾಲನೂರಿನಲ್ಲಿ ಒಬ್ಬ ರೈತ ತನ್ನ ಮನೆಯ ಮುಂದೆ ಹಳ ಒಂದು ಹಳಸಿನ ಮರವನ್ನ ಬೆಳೆಸಿದ್ದ. ಪ್ರತಿ ವರ್ಷ ಹಳಸಿನನ್ನು ಕೀಳ್ತಿದ್ದ, ಮಾರಾಟ ಮಾಡ್ತಿದ್ದ, ಸ್ನೇಹಿತರಿಗೆ ನೆಂಟರಿಷ್ಟರಿಗೆಲ್ಲ ಕೊಡ್ತಿದ್ದ. ಆದರೆ ಎರಡ್ ಸಾವಿರದ ಹದಿಮೂರರ ಇಸವಿಯಲ್ಲಿ ಅವನೇ ಬೆಳೆದಂತ ಅವನ ಮನೆಯ ಮುಂದಿನ ಹಳಸಿನ ಮರದಲ್ಲಿ ಹಳಸಿನ ಹಣ್ಣಿನ ಹಣ್ಣಲ್ಲಿ ಹಳಸಿನ ತೊಳೆಗೆ ಬದಲಾಗಿ ಬಾಳೆಹಣ್ಣು ಬಿಟ್ಟಿರ್ತಕ್ಕಂಥ ವಿಚಿತ್ರವಾದ ಘಟನೆ ನಡೆದೋಯ್ತು. ಇದನ್ನ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯವರು ಲೇಖನದಲ್ಲಿ ಬರೆದ್ರು. ಟಿವಿ ನೈನ್ನವರು ಇದನ್ನ ಶೂಟ್ ಮಾಡಿ ಈ ವಿಚಿತ್ರ ಘಟನೆಯನ್ನ ಜಗತ್ತಿನ ಜನಕ್ಕೆ ಬಿತ್ತರಿಸಿದ್ರು. ಅಂದ್ರೆ ಯಾವ ಹಣ್ಣಲ್ಲಿ ಯಾವ ಹಣ್ಣು ಬಿಡಬೇಕೋ ಅದು ಬಿಡದೆ ಬೇರೆ ಹಣ್ಣು ಸೃಷ್ಟಿಯಾಗುತ್ತೆ. ಅಂದ್ರೆ ಸಹಜತೆ ಇರಬೇಕಾದ ಜಾಗ ಜಾಗದಲ್ಲಿ ಅಸಹಜತೆಯ ಪರಿಣಾಮಗಳು ಉಂಟಾಗುತ್ತೆ ಅಂತ ಅವ್ರೇನ್ ಹೇಳಿದಾರೋ ಅದು ಕೂಡ ಇಲ್ಲಿ ಸಂಭವಿಸಿ ಹೋಯಿತು.
ಅವರದ್ದು ಕಾಲಜ್ಞಾನಕ್ಕೆ ಸಂಬಂಧಿಸಿದ ಬೆಸ್ಟ್ ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಈ ತರದ ವಿಚಿತ್ರ ವಿಸ್ಮಯಗಳು ಮನೆಯಲ್ಲಿ ಒಂದೂವರೆ ಟನ್ನಷ್ಟಿದೆ ಕ್ಲಿಪ್ಪಿಂಗ್ಸು ಅಂತ ನಾನು ನಿಮ್ಗೆ ಹೇಳಿದೆ. ಹೊರಗಡೆನೂ ನೀವು ಅದನ್ನ ಶೂಟ್ ಮಾಡ್ಕೋಬಹುದು. ಮನೆಯಲ್ಲಿ ಏನೇನ್ ಶೇಖರಣೆ ಮಾಡಿಟ್ಟಿದ್ದೀನಿ ಅದು ಒಂದು ಶೂಟ್ ಮಾಡಿದ್ರೆ ಜನಕ್ಕೆ, ನೋಡುಗರಿಗೆ ಅದೊಂದು ಆಸಕ್ತಿ ಬರುತ್ತೆ, ತಿಳ್ಕೊಳ್ಬೇಕು ಅಂತಕ್ಕಂಥ ಕ್ಯೂರಿಯಾಸಿಟಿ ಹೆಚ್ಚುತ್ತೆ, ಅಧ್ಯಯನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನಾನು ಬಹಳಷ್ಟು ಜನಕ್ಕೆ ಅದೇ ಹೇಳ್ತಿರ್ತೀನಿ. ಬಹಳಷ್ಟು ಜನ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ದೇವ್ರ ಮುಂದೆ ಹೋಗಿ ನಿಂತ್ಕೊಳ್ತಿದ್ದಂಗೆ ಏನ್ ಮಾಡ್ತೀವಿ, ಕಣ್ಣು ಮುಚ್ಕೊಂಡ್ಬಿಡ್ತೀವಿ, ಕೈ ಮುಗಿತೀವಿ, ಕಣ್ಣು ಮುಚ್ಚಿಬಿಡ್ತೀವಿ. ದೇವಸ್ಥಾನಕ್ಕೆ ಹೋಗ್ತೀವಿ, ದೇವ್ರ ಕೈ ಮುಗಿತಾ ಕಣ್ಣು ಮುಚ್ಕೊಂಡ್ಬಿಡ್ತೀವಿ. ದೇವಸ್ಥಾನ ಕಣ್ಣು ಮುಚ್ಚುತ್ತೆ. ಅದೇ ಗ್ರಂಥಾಲಯಕ್ಕೆ ಬನ್ನಿ, ಕಣ್ಣು ತೆವಿ ಕಣ್ಣು ತೆರಿತೀವಿ, ಗ್ರಂಥಗಳನ್ನ ಓದ್ತೀವಿ. ದೇವಾಲಯ ಕಣ್ಣು ಮುಚ್ಚುತ್ತೆ, ಗ್ರಂಥಾಲಯ ಕಣ್ಣು ತೆರೆಸುತ್ತೆ. ಅಧ್ಯಯನ ಅಂತಕ್ಕಂಥದ್ದು ಬಹಳ ಮುಖ್ಯ. ಅಧ್ಯಯನ ಅಂತಕ್ಕಂಥದ್ದು ಬಹಳ ಮುಖ್ಯ. ದೇವರು ಕಣ್ಣು ಮುಚ್ಚಿಸ್ಬಿಡ್ತಾನೆ, ಗ್ರಂಥಾಲಯ ಕಣ್ಣು ತೆರೆಸುತ್ತೆ. ಜಗತ್ತಲ್ಲಿ ಏನೇನ್ ನಡೀತಾ ಇದೆ, ಏನೇನ್ ವಿದ್ಯಮಾನಗಳಾಗ್ತಿದೆ ಅಂತಕ್ಕಂಥದ್ರ ಅನುಭವ ನಮಗೆ ಬರ್ತಕ್ಕಂಥದ್ದು ಅಧ್ಯಯನದ ಮುಖಾಂತರ. ಅದಕ್ಕೋಸ್ಕರ ಗ್ರಂಥಗಳನ್ನ ಓದ್ರಿ, ವಿಚಾರಗಳನ್ನ ತಿಳ್ಕೊಳ್ಳಿ ಅಂತಕ್ಕಂಥದ್ದನ್ನ ನಾನು ಎಲ್ರಿಗೂ ಅದನ್ನೇ ಹೇಳ್ತಾ ಇರ್ತೀನಿ.